ಒಂದು ನಿಮಿಷ ಹಂಗೆ ಎರಡು ತೊಗೊತೀನಿ. ಎಪ್ಪತ್ತೈದು ಸಾವಿರದ ಹಸು ಸ್ನೇಹಿತರೆ. ಓಕೆ ಓಕೆ, ಬ್ಲ್ಯಾಕ್ ಕೋಡಲ್ಲಿ ಇರ್ತಕ್ಕಂಥ ಬ್ರೀಡು. ಹ್ಞೂ ಓಕೆ ಓಕೆ. ಇಲ್ಲಿ ನೋಡ್ರಿ boss, all black white patches, black coin mix. ಆಯ್ ನಿಂತ್ಕೊಳಮ್ಮ ತಂದು ನಿಮ್ಗೆ ಕಾಣ್ತಿದೆ. ಒಂಟೆ ಒಂಟೆ ಹಿಡ್ಕೊಂಡು ಮಂಜಣ್ಣ ಗೊತ್ತ ನಿಮಗೆ?
ಅದಕ್ಕೆ ಯಾಕೆ ಗಾಬರಿ ಮಾಡ್ತೀಯಾ? ಅಯ್ಯೋ, ಅದು ಕೊಸರಾಡ್ತತೆ. ಅದು ಕೊಸರಾಡಲ್ ಬಿಡು ಬಿಡಿ.
ಹಾಂ, ದೊಡ್ಡ ದೊಡ್ಡ ಬ್ರೀಡ್ ಅದು, ದೊಡ್ಡ ಬ್ರೀಡ್ ಇದು.
ನೋಡ, ಬರ್ರಿ ಸರ್, ಇದು ಜರ್ಮನ್.
ಹಾಂ, ಜರ್ಮನ್ನಲ್ಲಿ. ಹೌದು, ತಲೆ ಭಾಗ ಏನ್ರಿ ಇದು, ಆನೆ ತಲೆ ಇದ್ದಂಗೆ ಐತಿ ನೋಡಿ.
ಹೌದು ಹೌದು
ಬಂಧುಗಳೇ ಎಲ್ರಿಗೂ ನಮಸ್ತೆ, ನಾನು ವರ್ಷದ ನೀವು ನೋಡ್ತಾ ಇದ್ದೀರಿ Aru arfa pet vlog YouTube channel. ಮತ್ತೊಮ್ಮೆ ಒಂದು ನಾಲ್ಕರಿಂದ ಐದು ಎಚ್ ಎಫ್ ಹಸುಗಳ ಸೇಲ್ಗಿರುವಂಥ ಮಾರಾಟಕ್ಕಿರುವಂಥ ಹಸುಗಳು ಅರವತ್ತು ಅರವತ್ತೈದು ಸಾವಿರ ಎಪ್ಪತ್ತು ಸಾವಿರ ಅಂತ ರೇಟ್ ಹೇಳಿದ್ವಿ. ಇದರಲ್ಲಿ ಈ ವಿಡಿಯೋದಲ್ಲಿ ಹೇಳಿದಂಥ ರೇಟು ಏರಿಳಿತ ಆಗಬಹುದು. ಅಸ್ಲಾಂ ಇದ್ದಾರೆ, ಅವ್ರನ್ನ ವಿಚಾರಿಸ್ಕೊಂಡು ನೀವು ಕೇಳ್ಕೊಂಡು ಎಷ್ಟಾಗುತ್ತೆ ಏನು ಅಂತ ತಿಳ್ಕೊಂಡು ಒಯ್ಬೋದು ಹಸುಗಳನ್ನ. ಈ ಹಸುಗಳು ಒಯ್ಬೇಕು ಅಂತ ಹೇಳಿದ್ರೆ ನೀವು ತ್ಯಾವಣಿಗೆ ಬರಬೇಕು, channagiri ತಾಲೂಕು, ನಮ್ಮ ದಾವಣಗೆರೆ ಜಿಲ್ಲೆ. ನೀವು ಹೆಂಗೆ ಬಂದರೆ ಇಪ್ಪತ್ತೇಳು ಕಿಲೋಮೀಟರ್ ದಾವಣಗೆರೆಯಿಂದ ಆಗಲಿ ಚನ್ನಗಿರಿಯಿಂದ ಆಗಲಿ ಇಪ್ಪತ್ತೇಳು ಮೂವತ್ತು ಕಿಲೋಮೀಟರ್ ಒಳಗಿದೆ. ನಮ್ಮ ಹೃದಯಶನ ಸೈಟ್ ಹತ್ರ ಇರುವಂಥ ಅಸ್ಲಾಮರ್ ಮನೆಯಲ್ಲಿ ಅಂತ ಯಾರಾದರೂ ಹೇಳ್ತಾರೆ ಹಸುಗಳು ಮಾರಾಟ ಮಾಡೋರು. ಅಷ್ಟೆಲ್ಲ ಬೇಡ, ಅವ್ರ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿದ್ರೆ ನೀವು ಹೆಂಗೆ ಬರಬೇಕು ಅನ್ನೋದು ಹೇಳ್ತಾರೆ. ದಿನಕ್ಕೇನಿಲ್ಲ ಅಂದರೆ ಇನ್ನೂರೈವತ್ತು ಮುನ್ನೂರು ಕಾಲ್ ರಿಸೀವ್ ಮಾಡ್ತಿರ್ತಾರೆ, ನಿಮ್ಮ ರಿಸೀವ್ ಮಾಡೇ ಮಾಡ್ತಾರೆ ನಿಮ್ಮ ಕಾಲು ಕೂಡ. ಹಸು ಬೇಕಾದಲ್ಲಿ ಅವ್ರಿಗೆ ಕಾಲ್ ಮಾಡಿಕೊಂಡು ಎಲ್ಲಿಗೆ ಬರಬೇಕು ಹೇಗೆ ಏನು ಅಂತ ತಿಳ್ಕೊಂಡು ಮುಂದೆ ಬನ್ನಿ. ಜೊತೆಗೆ ವಾರದ ಪೂರ್ತಿ ಹಸುಗಳಿರುತ್ತೆ. ಸೋಮವಾರ ಅತಿ ಹೆಚ್ಚಾಗಿ ಬರುತ್ತೆ. ಸೋಮವಾರ ಬೆಳಿಗ್ಗೆ ಬಂದರೆ ಸುಮಾರು ಹಸುಗಳು ಕಟ್ಟಿರ್ತಾರೆ. ನೀವೇ ಆಯ್ಕೆ ಮಾಡ್ಕೊಂಡು ನೋಡಿಕೊಂಡು ಬೆಲೆ ಏರಿಳಿತ ಮಾಡ್ಕೊಂಡು ಒಯ್ಬೋದು. ಈಗ ಏನಿದೆ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡಿ ಕೊಡ್ತಾ ಇದ್ದೀನಿ, ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸೋಣ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋಂಥವ್ರಿಗೆ ಕಿವಿ ಮಾತು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಈ ಥರ ಹಸುಗಳು ಸಿಗುತ್ತೆ ಅನ್ನೋದಾದ್ರೆ ಶೇರ್ ಮಾಡಿರಿ, ನಾಲ್ಕು ಜನಕ್ಕೆ ಗೊತ್ತಾಗಲಿ, ಯಾರಾದರೂ ತೊಗೊಳ್ಳೋದಿದ್ರೆ ಬಂದು ತೊಗೊಳ್ಳಿ ಅನ್ನೋಂಥದ್ದು. ಏನಂತೀರಿ? ಬನ್ನಿ ವಿಡಿಯೋ ಆರಂಭಿಸ್ಬಿಡೋಣ. ಅಸ್ಲಾಂ ಸರ್, ಇದು ಹಿಂಗೆ ಇದು ಬ್ರೀಡು ನಿಮ್ಮ ಹತ್ರ ಇದೆ ಅಲ್ಲ, ಹಾಲ್ ಬ್ಲ್ಯಾಕು ಅಡೋರ್ ಏನು ಇಷ್ಟೊಂದು ದೊಡ್ಡದಾಗಿದೆ?
ಹೌದು ಸರ್. ಸರ್, ಇದು ಒನ್ ಟೈಮಿಗೆ ಹನ್ನೆರಡು ಲೀಟ್ರ್ ಹಾಲು.
ಒಂದು ಟೈಮಿಗೆ ಎಷ್ಟು?
ಒನ್ ಟೈಮಿಗೆ ಹನ್ನೆರಡು ಲೀಟ್ರ್ ಹಾಲು.
ಹನ್ನೆರಡು.
ಎರಡನೇ ಸೂಲು, ಮಳೆಯಲ್ಲಿದೆ.
ಹಾಂ, ಓಕೆ ಓಕೆ ಓಕೆ.
ಹಾಂ, ಇದು ಪ್ರೈಸ್ ಬಂದ್ಬಿಟ್ಟು ಸರ್ ಬರೀ ಎಪ್ಪತ್ತೈದು ಸಾವಿರ, Seventy five thousand.
ಹಾಂ, seventy five thousand. Okay okay okay, ಒಂದು ನಿಮಿಷ ಹಂಗೆ ಎರಡು ತೊಗೊತೀನಿ. ಎಪ್ಪತ್ತೈದು ಸಾವಿರದ ಹಸು ಸ್ನೇಹಿತರೆ ಇಲ್ಲಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಅವ್ರು ಹೇಳಿದರೆ ಒಂದು ಹತ್ತರ ಮೇಲೆ ಹಾಲು ಒಂದು ಸರಿಗೆ ಅಂತ ಹೇಳಿ, ಹನ್ನೆರಡು ಅಂತ ಹೇಳಿದರೆ ನಾವು ಒಂದು ಹತ್ತರ ಮೇಲೆ ಅನ್ಬೋದು.
ಹನ್ನೆರಡು ಲೀಟ್ರ್ ಹೇಳಿದ್ದಾರೆ. ಹೌದು, ಹಾಂ, ಬರುತ್ತೆ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ಬರೀ ಎಪ್ಪತ್ತೈದು ಸಾವಿರ.
Seventy five thousand.
ಹ್ಞೂ
ಆಮೇಲೆ ಇನ್ನೊಂದು ಅವರು ಟ್ರಾನ್ಸ್ಪೋರ್ಟೇಷನ್ನು ಹದಿನೆಂಟು ರೂಪಾಯಿ ಕಿಲೋಮೀಟ್ರ್ ಅಂತೇನೋ ಅಂದರೆ ಆಗಲೇ ಯಾರೇ ಬರಲಿ ಹದಿನೆಂಟು ರೂಪಾಯಿ ಕಿಲೋಮೀಟ್ರ್ ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ, ತಗೊಂಡು ಹೋಗ್ಬೋದು ಎಷ್ಟೇ ದೂರ ಆದರೂ.
ಹಾಂ ಹೌದು, ಕಿಲೋಮೀಟ್ರ್.
ಇಲ್ಲಿ ವೆಹಿಕಲ್ ರೆಡಿ ಇದೆ ಅಂತೆ.
ಹೌದು ಸರ್, ಈಗ ಐದು ಇದಾವೆ ಸರ್ ನಮ್ಮ ಹತ್ರ.
ಹಸು ಎಷ್ಟಿದ್ದಾವೆ ಅಸ್ಲಾಂ ಈಗ? ಐದು.
ಹೌದು,
ಓಕೆ, ಎಲ್ಲ ಇರುವಂಥ ಬ್ಲಾಕ್ ಡಾಟ್ ಇರುವಂಥ ಗುಲಾಬಿ ಬಣ್ಣಕ್ಕೆ ಬೆಳೆದಿರುವಂಥ ತೊಟ್ಟುಗಳು, ಮೇಲೆ ಅಡರು ರೆಡಿಶು ಪಿಂಕು ಬ್ಲ್ಯಾಕು ಮೂರು ನೀವು ನೋಡ್ತಾ ಇರುವಂಥದ್ದು. ಹಾಲಿನ ನರ ಹೊಯಿಲ್, ಹಾಲು ಹಾಲು ಬಾವಿ ನಿಮ್ಮ ನಿಮ್ಮ ಪ್ರಕಾರ ನೇರ ಇಲ್ಲ, ಅಂಕುಡೊಂಕಾಗಿರ್ತಕ್ಕಂಥದ್ದು. ಹಾವು ಗಾತ್ರದಲ್ಲಿ ನಾಲ್ಕು ಬೆರಳು ಗಾತ್ರ. ತೂಕ ಏನಿಲ್ಲ ಅಂತ ಹೇಳಿದ್ರು ಹೆವಿ ಬರುತ್ತದೆ, ಅತಿ ಹೆಚ್ಚು ಬರೋದು. ಜಾಸ್ತಿ ದೂರ ಬೇಡ, ಹಿಂಗೆ ಹಿಂಗೆ ಇರಲಿ ಸಾಕು. ಇದು ಹಾಲ್ ಬ್ಲಾಕಲ್ಲಿದೆ ಬ್ರೀಡು. ಓಕೆ, ಇನ್ನು ನನಗೆ ಟೋಟಲ್ಲು ಇನ್ನೂ ನಾಲ್ಕಿನೋ ಇದು ನಾಲ್ಕಿದಾವೆ ಅನ್ಸುತ್ತೆ.
ನಾಲ್ಕು ಇದಾವೆ ಸರ್. ಹೌದು,
ಹೌದು ಸ್ನೇಹಿತರೆ, ಇನ್ನೊಮ್ಮೆ ಇರ್ತಕ್ಕಂಥ ಬ್ರೀಡು ಇಲ್ಲಿ ಮೋಸ್ಟ್ಲಿ ಇದು ಇನ್ನು ಪಡ್ಡೆನ ಹೆಂಗಿದೆ?
ಎರಡು ಎರಡನೇ ಸುಲು.
ಎರಡನೇ ಸೂಲು ನೋಡಿರಿ, ಪಡ್ಡೆ ಆರು ಹಲ್ಲು ಪಡ್ಡೆ, ಎರಡನೇ ಸೂಲು ಇರುವಂಥ.
ಹ್ಞೂ, ಆರಲ್ಲಿದೆ. ಹೌದು, ಫಸ್ಟ್ನೇ ಪ್ರೈಸು ಒಂಬತ್ತು ಲೀಟ್ರ್ ಬಂದಿದೆ.
ಒಂಬತ್ತಾ?
ಒಂಬತ್ತು ಫಸ್ಟ್ನೇದು.
ಓ okay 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 okay. ಸ್ವಲ್ಪ ರೆಡ್ ಆ್ಯಂಡ್ ಮಿಕ್ಸ್ ಬರುತ್ತಲ್ಲ?
ಹೌದು, ರೆಡ್ ಮಿಕ್ಸ್ ಬರುತ್ತೆ ಸರ್.
ಹ್ಞೂ, ಇರಲಿ ಇರಲಿ, ಹಾಗೆ ನಿಂತ್ಕೊಳ್ರಿ. ಆರಲ್ಲಿ ಪಡ್ಡೆ, ಸೆಕೆಂಡ್ ಲ್ಯಾಕ್ಟೇಷನ್ ಗಬ್ಬ. ಸ್ನೇಹಿತರೆ, ಹಾಲು ಮೊದಲನೇ ಲ್ಯಾಕ್ಟೇಷನ್ನು ಒಂಬತ್ತು ಲೀಟ್ರು ಅಂತ ಹೇಳಿದ್ದಾರೆ. ಸೆಕೆಂಡ್ ಲ್ಯಾಕ್ಟೇಷನ್ನು ನೀವು ಫೀಡು, ನಾವು ಒಂದು ಕಡೆ ಒಂದು ಗಾದೆ ಇದೆ ಅಲ್ಲ, ಫೀಡ್ ಹೇಗೆ ಬರ್ ಬರುತ್ತೋ ಹಾಗೆ ಅಷ್ಟು ಹಾಲು.
ಮೇಂಟೈನ್ ಮಾಡ್ತೀರಾ ಅದು?
ಫೀಡು ಮತ್ತು ಬ್ರೀಡು ನೀವೆರಡೂ ಕೂಡ ಹೈನುಗಾರಿಕೆಯಲ್ಲಿ ವೆರಿ ಇಂಪಾರ್ಟೆಂಟ್.
ಹೌದು
ಹೈನುಗಾರಿಕೆ ಗಾದೆ ಒಂದದು, ಫೀಡ್ ಹೆಂಗಿರುತ್ತೆ ಬ್ರೀಡ್ ಹೆಂಗಿದೆ ಅಂಥೇಳಿ. ಇದು ರೇಟ್ ವಿಚಾರದಾಗ ಹಿಂಗೆ ಅಸ್ಲ
ಸರ್, ಬರೀ ಇದಕ್ಕೆ ಎಪ್ಪತ್ತು ಸಾವಿರ ಹೇಳ್ತೀನಿ.
Seventy thousand.
ಹೌದು,
ಓಕೆ, ಎಪ್ಪತ್ತು ಸಾವಿರದ ಹಸು ನೀವು ನೋಡ್ತಾ ಇದ್ದೀರಿ. ಮೊಣಕಾಲಿಂದ ಕೆಳಗೆ ಪೂರ್ತಿ ವೈಟ್ನೆಸ್ ಬಂದಿರತಕ್ಕಂಥದ್ದು. ಅಡರು ಕೂಡ ಮೊಣಕಾಲು ಮೇಲಿದೆ. ಆಮೇಲೆ ಸೈಜ್ ಇಲ್ಲಿಗೆ ಎಂಡ್ ಆದರೆ ಮೊಣ ಕರೆಕ್ಟ್ ಇಲ್ಲಿಗೆ ಬರುವಂಥ ಅಡರ್ ಪಾರ್ಕು. ಇದು ಸೆವೆಂಟಿ ತೌಸಂಡ್ಗೆ ಇರುವಂಥ ಬ್ರೀಡು ಸ್ನೇಹಿತರೆ. ಇನ್ನೊಂದಿದೆ ಆ ಕಡೆ ಹಿಂದೆ ನಿಮ್ಗೆ ತೋರಿಸ್ತೀನಿ, ಇನ್ನೂ ಎರಡು ಮೂರು ಬ್ರೀಡು. ನೀವು ಬಂದಾಗ ಆಯ್ಕೆಯಲ್ಲಿ ನಾವು ಹೇಗೆ ವೀಡಿಯೋ ಮಾಡಿರ್ತೀವಿ ಹಾಗೆ ಅದೇ ಥರ ನೀವು ತೊಗೊಂಡು ಸ್ವಲ್ಪ ತಿರುಗಾಡಿಸಿ ನೋಡಿ ನೀವು ಖರೀದಿ ಮಾಡ್ಬೋದು. ಸುಮಾರು ನಿಮ್ಮ ಹತ್ರ ಹದಿನೈದು ಹಸುಗಳು ಇದ್ವು ಅಂದರು ಈಗ ಇರೋದೇ ಐದು ಹಸುಗಳು ಏನಿದ್ದಾವೆ.
ನೀವೆಲ್ಲ ನೋಡ್ಕೊಂಡು ತಗೊಂಡೋಗಿ ಸರ್, ನಾವು ಹೇಳ್ತಿದ್ರೆ ಅದೇ. ಹಾಂ, ಖಾಲಿ ಆಗಿದೆ ಸರ್. ಐದು ಇದೆ. ಹಾಂ,
ಮತ್ತೆ ಯಾವಾಗ ಬರುತ್ತೆ ಹಸುಗಳು ಇನ್ನು ಬೇಕು ಇನ್ನೂ ಹೆಚ್ಚು?
ಮತ್ತೆ ಸೋಮವಾರ ಬರ್ತದೆ ಸರ್, ಒಂದು ಇಪ್ಪತ್ತೈದು ಬರುತ್ತೆ,
ಮತ್ತೆ ಸೋಮವಾರ ಮಂಡೇ ಟ್ವೆಂಟಿ ಫೈವ್ ಬ್ರೀಡು ಪಕ್ಕಾ ಸೋಮವಾರ.
ಬರ್ತದೆ.
ನಾವು ವಿಡಿಯೋ ಅವ್ರು ಮಾಡಿಸ್ಲಿ ಬಿಡಲಿ, ಇಲ್ಲಿ ನೀವು ಒಂದು ನಂಬರ್ ಹಾಕಿರ್ತೀನಿ, ನೀವು ಫೋನ್ ಮಾಡಿಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ತೊಗೋಬೋದು.
ಲೊಕೇಶನ್ Tyavanige ಬಾಸ್. ನಮ್ಮ ಬರ್ರಿ ಮಂಜಣ್ಣ. ಒಂಟೆ ಒಂಟೆ ಹಿಡ್ಕೊಂಡಿರಿ ಮಂಜಣ್ಣ, ಭಕ್ತತ್ತ ನಿಮಗೆ?
ಗಾಬರಿ ಸುಮ್ಮನೆ ಇರೋಣ, ಅದಕ್ಕೆ ಯಾಕೆ ಗಾಬರಿ ಮಾಡ್ತೀಯಾ?
ಅಯ್ಯೋ, ಅದು ಕೊಸ್ಕಾಡ್ತತೆ.
ಅದು ಕೊಸರಾಡಲ್ ಬಿಡು, ಬಿಡಿ ನೋಡೋಣ ಯಾಕೆ ಕೊಸರಾಡ್ತೈತೆ.
ಹಾಂ, ದೊಡ್ಡ ದೊಡ್ಡ ಬ್ರೀಡ್ ಅದು, ದೊಡ್ಡ ಬ್ರೀಡ್ ಇದು.
ಬರ್ರಿ ಸರ್, ಇದು ಜರ್ಮನ್.
ಹಾಂ, ಜರ್ಮನ್ನಲ್ಲಿ. ಹೌದು, ತಲೆ ಭಾಗ ಏನ್ರಿ ಇದು, ಆನೆ ತಲೆ ಇದ್ದಂಗೆ ಐತಿ ನೋಡ್ರಿ.
ಹೌದು ಹೌದು,
ಹಿಂಗೆ ಕಿವಿ ಹಿಂಗೆ ನೆಟ್ಟಿಗೆ ನಿಲ್ಸ್ಕೊಂಡು
ಇದು ಒನ್ ಟೈಮಿಗೆ ಹದಿನೈದು ಲೀಟ್ರ್ ಹಾಲು.
ಒಂದು ಟೈಮಿಗೆ ಹದಿನೈದು ಕೊಟ್ಟಿದ್ಯಾ?
ಹೌದು,
ತಲೆ ಭಾಗದಿಂದಲೇ ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ ಹಸುವಿನ ಚಿತ್ರಣ. ಒಂದು ಲೀಟ್ರ್, ಸಾರಿ, ಒನ್ ಟೈಮಿಗೆ ಹದಿನೈದು ಅಂತ. ಲ್ಯಾಕ್ಟೇಷನ್ ಎಷ್ಟನೇದು?
ಅದು ಎರಡನೇ ಲ್ಯಾಕ್ಟೇಷನ್, ಇನ್ನು ಇಪ್ಪತ್ತೈದು ದಿನ ಟೈಮ್ ಇದೆ.
ಎರಡು ಲ್ಯಾಕ್ಟೇಷನ್ ಕಂ ಕಂಪ್ಲೀಟ್ ಮಾಡಿದೆ. ಇನ್ನೂ ಇಪ್ಪತ್ತೈದು ದಿವಸ ವೆಯ್ಟ್ ಮಾಡ್ಬೋದು.
ಹೌದು.
Okay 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 ಇದು ವಾಕ್ ಡಿಸ್ಟೆನ್ಸ್ ನಿಮ್ಗೆ ತೋರಿಸ್ತಾ ಇದ್ದೆ ನಾನು. ಇನ್ನೂ ಅಡರ್ ಬಿಡುತ್ತೆ ಬಂಧುಗಳೇ. ಇದು ಇದು ಏನಿಲ್ಲ ಅಂದರೆ ಏಳೂವರೆ ಅಡಿ ಉದ್ದ ಇರುವಂಥ ಬ್ರೀಡು, ಐದು ಅಡಿ ಹೈಟ್ ಇದೆ. ಹೆಚ್ ಎಫ್ ಡೈರಿ ಫಾರ್ಮ್ ಪ್ರಿಯರು ನೀವೇನಾದರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ.
ಹಲೋ. ಹ್ಞೂ
ಫೋನ್ ಮಾತಾಡ್ತಾ ಇದ್ದಾರೆ, ಮಾತಾಡಿ.
ಹೌದು, ದಾವಣಗೆರೆಯಿಂದ ಇಪ್ಪತ್ತಾಗುತ್ತೆ ಸರ್.
ಹೌದು,
ದಾವಣಗೆರೆ ಬಸ್ ಸ್ಟ್ಯಾಂಡಿಂದ, ಪ್ರೈವೇಟ್ ಬಸ್ ಸ್ಟ್ಯಾಂಡಿಂದ. ಯಾವ ಊರು ನಿಮ್ಮದು? ಹುಬ್ಳಿ. ಹಾಂ ಸರಿ, ಹಾಂ ಬರ್ರಿ ಸರ್. channagiri road ಅಂತ ಹೇಳ್ರಿ. ಕುಕ್ಕಾಡಕ್ಕೆ ಹೋಗೋದು ಹೆಂಗಂತ ಕೇಳ್ರಿ ಅಲ್ಲಿ. ಕುಕ್ಕಾಡ ಕುಕ್ಕಾಡಕ್ಕೆ ಹೋಗೋದು ಹೆಂಗಂತ ಕೇಳ್ರಿ.
ಅಡ್ರೆಸ್ ಹೇಳ್ತಿದ್ದಾರೆ ಹೆಂಗೆ ಬರಬೇಕು ತ್ಯಾವಣಿಗೆಗೆ ಅಂತೇಳಿ.
ಬಸ್ ಹಾಂ ಸೀದಾ ಸೀದಾ ಅಲ್ಲಿದ್ದೀರಾ? ಕುಕ್ಕಾಡು channagiri ಹೋಗೋದು ರೋಡ್ ಯಾವ್ದಂತ ಕೇಳ್ರಿ. ಹಾಂ ಹಾಂ ಇಪ್ಪತ್ತೈದು ಆಗುತ್ತೆ ನೋಡಿ. ಹಾಂ, ಈಗ ನಮ್ಮಲ್ಲಿ ಒಂದು ಐದು ಇದಾವೆ ಈಗ. ಹಾಂ ಹಾಂ H F German all black A B S. ಹಾಂ ಎಲ್ಲ ಪ್ರೆಗ್ನೆಂಟ್. ಆಯ್ತು ಆಯ್ತು ಬರ್ರಿ. ಆಯ್ತು ಆಯ್ತು.
ಸ್ನೇಹಿತರೆ ಅಡ್ರೆಸ್ ಈಗ ತಾನೇ ಅಸ್ಲಾಂ ಹೇಳ್ತಾ ಇದ್ರೆ, ಹಾಗಾಗಿ ಮಧ್ಯಾಹ್ನ ಮಾತಾಡಲಿಲ್ಲ.
ಅವರು ಗೋಕಾಕ್ದಾರ ಸರ್.
ಗೋಕಾಕದಿಂದ ಬರ್ತಾ ಇದ್ದಾರೆ.
ಹೌದು
ಓಕೆ ಓಕೆ, ಗೋಕಾಕ್ನ ರೈತರು ಇಲ್ಲಿಗೆ ಬರ್ತಾ ಇರೋವಂಥದ್ದು. ಸೊ ಇದು ಬೆಲೆ ಏನಂದ್ರಲ್ಲ,
ಸರ್, ಇದು ತೊಂಬತ್ತೈದು ಸಾವಿರ ಹೇಳ್ತೀನಿ.
ನೈಂಟಿ ಫೈವ್. ಬಗ್ಸಕ್ಕಾಗ್ತಿಲ್ಲ, ಅದು ಹೆವಿ ಐತಿ ಬ್ರೀಡ್. ಈ ಥರ ಅಸ್ಲಾಂ ನೈಂಟಿ ಫೈವ್ನಾ?
ಬರೀ ನೈಂಟಿ ಫೈವ್.
ನೈಂಟಿ ಫೈವ್ನ ಫಿಕ್ಸಾ?
ಇಲ್ಲ, ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ ನಂತರ ಇದು ಹೆಂಗಿದೆ ನೋಡ್ರಿ, ಅತಿ ಹತ್ರ ಹೈಟ್ ಐತ್ರಿ, ಭಾರಿ ಹೈಟ್ ಇದೆ ಹಸು ಇದು. ಒಂದು ಗಾಡಿಗೆ ಈ ಥರ ಒಂದು ಹಾಕಿದ್ರು ಒಂದೇ ಇದು.
ಒಂದೇ ಒಂದೇ ಹೋಗುತ್ತೆ ಸರ್ ಒಂದು ಗಾಡೀಲಿ.
ಈ ಥರ ಏನು ನಿಂತಿದೆ ಈ ಥರ ಹಸು ಇರ್ಲಿಕ್ಕೆ ಈ ಥರ ಗಾಡಿ ಇದ್ದಾಗ ಒಂದೇ ನಿಲ್ಲುತ್ತದೆ, ಅಷ್ಟು ಅಗಲ ಇದೆ.
ಆರಲ್ಲಿ ಪಡ್ಡೆ.
ಎರಡನೇ ಸಲ ಇದು ಬೋಡಿ ಇದೆ, ಇದು ಆರಲ್ಲಿ ಪಡ್ಡೆ.
ಹಾಂ ಆರಲ್ಲಿ. ಹ್ಞೂ
ಹಸುಗಳು ಮೇಂಟೈನ್ ವಿಚಾರ ಮಾತಾಡ್ತಾ ಇದ್ವಿ. ಇಂಥ ಹಸುಗಳು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬ್ರೀಡ್ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಒಳ್ಳೆ ಒಳ್ಳೆ ಸೆಮೆನ್ ಹಾಕ್ಸ್ಕೊಂಡು ನೀವು ಇಟ್ಕೋಬೋದು.
ಹೌದು
ಬ್ರೀಡ್ಗಳು ಏನಿದೆ ನಾನು ಹೇಳಿದ್ದೀನಿ, ಇದಕ್ಕೆ ಫೀಡ್ ನೀವು ಮೇಂಟೈನ್ ಮಾಡಿರಿ ಸಾಕು. ಆದರೆ ಇದು ಕುಳ್ಳಿ ಥರ ಇದೆ ಎಚ್ ಎಫ್, ಇದಕ್ಕೆ ಅಷ್ಟು ಫೀಲ್ಡ್ ಬೇಕಾಗಲ್ಲ ಅನಿಸುತ್ತೆ. ಹೆಂಗಪ್ಪ ಇದ್ರದ್ದು ಏನು ಹೇಳ್ಬೋದು?
ಸರ್, ಬರೀ ಇದಕ್ಕೆ ಅರವತ್ತೈದು ಸಾವಿರ ಹೇಳ್ತೀನಿ.
ಸಿಕ್ಸ್ಟಿ ಫೈವ್ ತೌಸಂಡ್ ಇರುವಂಥದ್ದು.
ಎಂಟು ಲೀಟ್ರ್ ಹಾಲು ಬರುತ್ತೆ.
ಎಂಟು ಲೀಟ್ರಾ?
ಹೌದು
ಓಕೆ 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 ಎಂಟು ಲೀಟ್ರ್ ಹಾಲು ಭರೋಸೆ ಹೇಳಿದ್ದಾರೆ.
ಹೌದು.
ಇದು ಸ್ವಲ್ಪ ಕುಳ್ಳಿ ಬರುತ್ತೆ, ಸೆಕೆಂಡ್ ಲ್ಯಾಕ್ಟೇಷನ್ ಬೇಡ, ಸ್ವಲ್ಪ ಕುಳ್ಳಿ ಬರುತ್ತೆ.
ಸೆಕೆಂಡ್ ಲ್ಯಾಕ್ಟೇಷನು. ಹಾಂ
ಹಾಗಾಗಿ ಮೇವು ಕಡಿಮೆ, ಹಾಲು ಜಾಸ್ತಿ.
ಹೌದು.
ಹಾಂ ತಗೊಳ್ರಿ ಹಿಂಗೆ ತಗೊಳ್ರಿ. ಹಾಂ, ಮಳೆ ಬಂದಿದೆ ಸ್ನೇಹಿತರೆ, ಮಳೆ ಬಂದು ಸ್ವಲ್ಪ ವಾತಾವರಣ ಕೆಸರಾಗಿದೆ. ಹಾಗಾಗಿ ಇರೋ ಶುದ್ಧವಾದ ಜಾಗದಲ್ಲೇ ನಿಮ್ಗೆ ಹಸು ತೋರಿಸೋ ಪ್ರಯತ್ನ ನಡೀತಾ ಇದೆ. ಇದು ಐದು ನಿಪ್ಪಲ್ ಇದ್ದಾವೆ. ಇದು ಇನ್ನೊಂದ್ರಾಗೂ ಇನ್ನೊಂದ್ರಾಗೂ ಬರ್ತಾ ಹಾಲು ಇಲ್ಲಲ್ಲ?
ಹ್ಞೂ ಸರ್. ಇಲ್ಲ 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 ಸರ್, ಇಲ್ಲ ಇಲ್ಲ.
ಹ್ಞೂ, ಐದು ತೊಟ್ಟಿದಾವೆ, ಅದು ಸಣ್ಣ ತೊಟ್ಟು ಕಿರುಬೆರಳು ಥರ ಇತ್ತದು ಸ್ನೇಹಿತರೆ. ಇದು ಒಂದು ಸಿಕ್ಸ್ಟಿ ಪ್ಲಸ್ಸಲ್ಲಿ ಸಿಗುತ್ತೆ ಅಂತೆ ನೋಡ್ರಪ್ಪ.
ಹೌದೌದು.
ಹ್ಞೂ, ಗೊರ್ಸೆ ಬ್ಲ್ಯಾಕು, ಇದು ಬ್ಲ್ಯಾಕ್ ಗೊರ್ಸೆ ಐತ್ರಿ.
ಹೌದು ಸರ್.
ನಿಮಗೆ ಕೆಲವ್ರು ಹೇಳ್ತಿರಲ್ಲ ಬ್ಲ್ಯಾಕ್ ಗೊರ್ಸೆ, ಬ್ಲ್ಯಾಕ್ ಆಗಿರ್ತಕ್ಕಂಥ ತೊಟ್ಟು, ಆದರೆ ಅಡರು ಏನಿದೆ
ಇದು ಕಲ್ಲಿಗೆಲ್ಲ ಅಡ್ಜಸ್ಟ್ ಆಗುತ್ತೆ ಸರ್, ಕಲ್ಲಿಗೆಲ್ಲ ಅಡ್ಜಸ್ಟ್ ಆಗುತ್ತೆ, ಗುಡ್ದಾಗೆಲ್ಲ ಬಿಡ್ಬೋದು.
ಅಲ್ಲ, ಹಾಂ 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 ಗಟ್ಟಿ, ಹಾಂ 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 ಹಾಂ
ಹ್ಞೂ ಹೆಚ್ಚು ಕಡಿಮೆ ದಿನಕ್ಕೊಂದು ಎಂಟತ್ತು ಕಿಲೋಮೀಟ್ರ್ ಹೋಗಿ ಬರುತ್ತೆ ಮೇಯಕ್ಕೆ.
ಹೋಗಿ ಬರುತ್ತೆ. ಇದು ಯಾರು ರೈತರ ಪ್ರಿಯರು, ನಾವು ಇತರೆ ಹಸುಗಳ ಜೊತೆ ಮೇಯ್ಸ್ಕೊಂಡು ಹೋಗ್ತೀನಿ ಅಂತೇಳಿದ್ರೆ ಇದನ್ನು ನೀವು ಬಳಸ್ಬೋದು ಈ ಹಸುನ.
ಹಾಂ
ಬ್ಲ್ಯಾಕ್ ಗೊರ್ಸೆ, ಗಟ್ಟಿ ಗೊರ್ಸೆ ಇದೆ. ಆಮೇಲೆ ತೊಟ್ಟು ನಾನು ಹೇಳ್ತಿದ್ದೆ ಬ್ಲ್ಯಾಕು ಬರುತ್ತೆ, ಬ್ಲ್ಯಾಕ್ ಡಾಟ್ ಬರುತ್ತೆ. ಇದು ಏನಿದೆ ಕೆಚ್ಚಲು ಕೆಂಪು ಕಲರ್ ಅಥವಾ ಗುಲಾಬಿ ಮಿಕ್ಸ್ ಇದೆ. ಎಚ್ ಎಫ್ ಬ್ರೀಡ್ ಅಂತ. ಓಕೆ ಬಸ್, ಒಂದು ಸಿಕ್ಸ್ಟಿ ಹೆಸರು ಆಸುಪಾಸು ಬರುತ್ತೆ ನೋಡಿರಿ. Okay sir, okay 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 black ಕೋಡಲ್ಲಿ ಇರ್ತಕ್ಕಂಥ ಬ್ರೀಡು.
ಆಯ್ತು. ಹಾಂ
ಓಕೆ ಓಕೆ ಇಲ್ಲಿ ನೋಡಿರಿ boss, all black white patches, black coin mix. ಆಯ್ ನಿಂತ್ಕೊಳಮ್ಮ ತನಗೆ, ನಿಮಗೆ ಕಾಣ್ತಿದೆ ಬ್ಲಾಕ್ ಕಾಯಿನ್ ಮಿಕ್ಸ್ ಇದೆ ಬ್ರೀಡು. ಇಮ್ಯುನಿಟಿ ಪವರ್ ಸಂಕೇತಗಳು ಅಂತಾರೆ ಅನುಭವಿಸ್ತರು. ನನಗೆ ಯಾರು ಬೇರೆ ಏನು ಹೇಳಿದ್ದಾರೆ ಅನ್ನೋದಕ್ಕಿಂತ ಸುಮಾರು ಜನ ಹೇಳಿದ ಮಾತನ್ನು ನಾನು ನಿಮ್ಗೆ ಹೇಳಿದೆ ಅಷ್ಟೇ. ಇದು ಯಾವ ಥರ ಅನ್ನೋದು ನಿಮ್ಗೆ ನಿಜ ಆಗಿದ್ರೆ ಕಾಮೆಂಟ್ ಮಾಡಿ ಹೇಳಿ. ಬ್ಲಾಕ್ ಸ್ಪಾಟು ಚೆನ್ನಾಗಿ ಬರುತ್ತಾ, ಬ್ಲಾಕ್ ಕೋಡ್ ಚೆನ್ನಾಗಿ ಬರುತ್ತಾ, ಇದನ್ನು ಚರ್ಚೆ ಮಾಡ್ತಾಯಿದ್ದೆ ಎರಡು ಮೂರು ವೀಡಿಯೋಯಿಂದ. ಇಲ್ಲಿದೆ ಎಷ್ಟನೇ lactation?
Sir, second lactation.
Second ಲ್ಯಾಕ್ಟೇಷನ್ವಾ?
Price ಬಂದು ಬರೀ ಅರವತ್ತೈದು ಸಾವಿರ ಹೇಳ್ತೀನಿ.
ಇದು ಅರವತ್ತೈದು ಸಾವಿರ ಇದೆ ಸೆಕೆಂಡ್ ಲ್ಯಾಕ್ಟೇಷನ್ ಬ್ರೀಡು.
ಹೌದು.
ಹಲ್ಲೋ ಒಂದು ಮಳೆ ಹಲ್ಲು, ಸಾರಿ.
ಅಲ್ಲಿ ಮಳೆಯಲ್ಲಿದೆ. ಹೌದು,
ಬಂದಾಗ ನಿಮ್ಮ ಈಗ ಓಕೆ, ಈಗ ಹಸುಗಳು ಬಂದಾಗ ಅವ್ರು ಬೇರೆಯವ್ರ ಕೈಯಾಗ ಕೊಡ್ತೀರೇನಪ್ಪ ನೋಡಲಿಕ್ಕೆ ಅವಕಾಶ?
ಹೆಚ್ಚು ಕಡಿಮೆ ಆಗುತ್ತೆ. ಹೌದು ಹೌದು ಸರ್, ಅವ್ರಿಗೆಲ್ಲ ಆದ್ಮೇಲೆ ಹಸ ತಗೊಂಡೋಗ್ರಿ ಸರ್.
ಹಾಂ
ವ್ಯಾಪಾರ ಮಾಡಿದ್ರು ಬೇಕಾದ್ರೆ ಅವ್ರಿಗೆ ಯಾರಿಗಾರ ಪರಿಚಯ ಇದ್ರೆ, ಸ್ವಲ್ಪ ಅನುಭವ ಇದ್ದವರಿಗೆ ಫೋನ್ ಮಾಡಿ ಕೇಳಿ ಹಸ ತಗೊಂಡು ಹೋಗ್ಬೋದು.
ಹ್ಞೂ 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 ಹಾಂ ಹಾಂ ಹಾಂ
ನೀವು ಹಸ ತಗೊಂಡಿದ್ದೀರಾ, ಇದನ್ನ ನಾವು ವಾಪಸ್ ಮಾಡಲ್ಲ ಹಂಗಿಲ್ಲ ಏನಿಲ್ಲ. ಈಗ ವ್ಯಾಪಾರ ಮಾಡಿದ್ಮೇಲಲ್ವ ನಿಮ್ಗೆ ಯಾರು ಅನುಭವಿಸ್ತಿದ್ರೆ ಹೆಂಗಪ್ಪ ಈ ರೇಟ್ನ ವಿಚಾರ ಹೆಂಗೆ ತಗೋಬೋದು ಏನು ಅಂತ ಹೇಳಿದರೆ, ಆರು ಆ ಬೆಲೆಗೆ ತಗೋಬೋದು ಅಂತ ಹೇಳಿದ್ರೆ ತಗೊಂಡೋಗ್ರಿ ಅಷ್ಟೇ.
ಹಾಂ ಓಕೆ ಓಕೆ ಹಾಂ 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 ತಗೋಬೋದು.
ಹೌದು.
ಓಕೆ, ಇದನ್ನು ಮ್ಯಾಟ್ ಹಾಕ್ಸ್ಬೋದಾ ಹೆಂಗಪ್ಪ ಇದಕ್ಕೆ?
ಇಲ್ಲ ಸರ್, ಮ್ಯಾಟ್ ಏನು ಬೇಡ ಸರ್. ಇದು ಇದು ಆಡ್ಬಂದು ನೋಡಿ ಸರ್, ಕೊರ್ಚೆ ಎಲ್ಲ ಮೇಲಿದೆ.
ಬೇಡ ಅಂತೀರಾ? ಹಾಂ ಹಾಂ ಅದಕ್ಕೆ ಹಾರ್ಡ್ ಐತಲ್ಲ, ನಡೆಯುತ್ತಲ್ಲ.
ಹಾಂ ಹಾಂ ಹೌದೌದು.
ಓಕೆ, ಆದರೂ ಮ್ಯಾಟ್ ಗೀಟ್ ಏನಾದ್ರು ಹಾಕೊಳ್ಳಿದ್ರೆ ಅವ್ರಿಗೆ ಬಿಟ್ಟಿದ್ದದು.
ಹಾಂ, ಅವ್ರಿಗೆ ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು.
ಹ್ಞೂ ಸ್ನೇಹಿತರೆ, ಇದು ನೋಡ್ತಾ ಇದ್ದೀನಿ, ಡೈರೆಕ್ಟ್ ಶೋ ನಿಮ್ಗೆ ಮಾಡ್ತೀನಿ. ಅಡ್ಡಿ ಇಲ್ಲ ಇದಕ್ಕೆ. ಹ್ಞೂ, ಮುಗ್ದಣ ಅದು ಮೊದಲೇ ಇತ್ತ, ನೀವು ಹಾಕಿಸ್ಕೊಂಡ್ರೆ ಹೆಂಗೆ ಅಸ್ಲ ಹಾಕಿದ್ರಾ?
ಇಲ್ಲ ಇಲ್ಲ ಸರ್, ನಾವು ಹಾಕಿದ್ದು ಇದಕ್ಕೆ. ನಾವು ಭಾರಿ ಶಾರ್ಪ್ ಇದೆ ಇದು, ಅದಕ್ಕೋಸ್ಕರ.
ಹಾಂ, ಬಗ್ಸ್ಬೇಕಲ್ಲ.
ಹಾಂ, ಯಾಕಂದರೆ ರೈತರಿಗೆ ಬಗ್ಗೋದಿಲ್ಲ ಅಂತೇಳಿ ಹೆದರ್ತಾರ ತಗೊಳಕ್ಕೋಸ್ಕರ, ಅದಕ್ಕೋಸ್ಕರ ಹಾಕ್ತಿದ್ದೀವಿ.
ಹಾಂ ಹಾಂ ಕೆಲವೊಂದು ಇದನ್ನು ಹಾಕಲ್ವಲ್ಲ ಮೂಗ್ದಾರ, ನಡೀತಾ ಅದು
ಅದು ಅದು ನೋಡಿ ಸರ್, ಭಾರಿ ಅನುಕೂಲ ಅದು.
ಅಲ್ಲ?
ಅಡ್ಜಸ್ಟ್ ಆಗಿಬಿಡ್ತಾವಲ್ಲ ಅಂಥವಕ್ಕೆಲ್ಲ ಮುಗ್ದಾರ ಹಾಕ್ಬಾರ್ದು.
ಹಾಂ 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 ಅಡ್ಜಸ್ಟ್ ಆಗಿರೋದಕ್ಕೆ ಅದು ಒಂದು ಮಾತು, ಕಿವಿ ಮಾತು ನಿಮಗೆ.
ಹಾಂ ಹಾಂ
ಹೆಚ್ ಎಫ್ ಎಸ್ಗಳು ಮೂಗ್ದಾಣ ಹಾಕಿಲ್ಲ ಅಂದರೆ ಮೂಲತಃ ಬಿಟ್ಬಿಡಿ.
ಇಲ್ಲ ಸರ್, ಇದು ಹಾಲಿನ ಪ್ರೈಸ್ ಒಂಬತ್ತು ಲೀಟ್ರ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಹದಿನೈದು ದಿನ ಇಪ್ಪತ್ತು ದಿನ ಬೇಕು.
ಹೌದಾ?
ಹೌದು
ಹಾಂ, ಇನ್ನೂ ಒಂದು ಫಿಫ್ಟೀನ್ ಡೇಸ್ ಅಂತ ಹೇಳಿದ್ರೆ ಒಂಬತ್ತು, ನೆಕ್ಸ್ಟ್ ಬರೋದು ಒಂದು ಹತ್ತರ ಮೇಲೆ ಸಿಗುತ್ತಾ?
ಹೌದು ಹೌದು ಸಿಗುತ್ತೆ ಸರ್.
ಓಕೆ ಸ್ನೇಹಿತರೆ, ಒಟ್ಟು ನಿಮಗೆ ಐದರಿಂದ ಆರು ಬ್ರೀಡ್ಗಳು ಪರಿಚಯ ಮಾಡಿಕೊಡ್ತಾ ಇದ್ವಿ. ಲೊಕೇಶನ್ channagiri ತಾಲೂಕು Tyavanigeppa, ಅಸ್ಲಾಮು ರುದ್ರೇಶಣ್ಣವರ ಸೈಟಿನ ಬಳಿ, ಮಂಜುನಾಥ ಚೌಟ್ರಿಯಿಂದ ಸ್ವಲ್ಪ ಮುಂಭಾಗಕ್ಕೆ ಬಂದು ರೈಟ್ ಸೈಡಿಗೆ ಹೋದರೆ ಒಂದು ಏರಿಯಾ ಬರುತ್ತೆ. ಅಲ್ಲಿ ಒಂದು ಅಸ್ಲಾಂ ಎಲ್ಲಿದ್ದಾರೆ ಹಸು ಮಾರಾಟಗಾರರು ಅಥವಾ ಇಬ್ರಾಹಿಂ ಅಂದರು ಕೂಡ ನಡೀತಾವ್ರೆ, ಅಣ್ಣವ್ರು ಇದ್ದಾರೆ. ಹ್ಞೂ ಹ್ಞೂ
ಹೋಗಲ್ ಬಡಮ್ಮ ಇವು.
ಇದು ಮನೆ ಕರುವಪ್ಪ ಇದು, ಅವ್ರು ಕೊಡೋದಿಲ್ಲ ಅಂತಂದಿದ್ದಾರೆ. ಮಲೆನಾಡು ಗಿಡ್ಡಿ ಮತ್ತು ಇದು ಇವೆರಡು ಅವ್ರು ಇಟ್ಕೊಂಡಿದ್ದಾರೆ. ಮತ್ತು ಕರುಗಳು ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಫೋನ್ ಮಾಡಿದರೆ ಅಡ್ವಾನ್ಸಾಗಿ ಹೇಳಿದರೆ ನಿಮ್ಗೆ ತಂದು ಕೊಡೋದಾಗಿ ಹೇಳಿದ್ದಾರೆ. ಇದು ನೋಡ್ರಿ, ಇಲ್ಲಿ ಬೆಳೆದಿರೋಂಥ ಕರು ಇದು, ಮಲೆನಾಡು ಗಿಡ್ಡಿಗೆ ಹಾಕ್ಸಿರೋಂಥ ಕರು ಇದು, ಎಚ್ ಎಫ್. ಚೆನ್ನಾಗಿದೆ, ಐದು ತಿಂಗಳ ಕರು. ನನ್ನ ಕ್ಯಾಮ್ರಾಕ್ಕೆ ಅಂತೂ ಭಾರಿ ರೂಢಿಯಾಗಿದೆ. ಇಲ್ಲಿ ಎಷ್ಟು ಯಾವಾಗ ಯಾವಾಗ ಬರ್ತೀನಿ ಅವಾಗ ಹಿಂದೆ ಹಿಂದೆ ಬರುತ್ತೆ. ಹಾಂ, ನಿಮ್ಮ ಬಗ್ಗೆ ಹೇಳ್ತಾ ಇರತ್ತೆ ತಗೊಳ್ಳಿ.